ಇನ್ನು 5 ಭಾಷೆಯಲ್ಲಿ ರಿಲೀಸ್ ಆಗಿದ್ದ KGF cinema ಇದುವರೆಗೂ ಯಾರೂ ಮಾಡದಂತಹ ದಾಖಲೆಯನ್ನ ನಿರ್ಮಿಸಿತ್ತು. ಈ ರೆಕಾರ್ಡ್ ಬ್ರೇಕ್ ಮಾಡೋಕೆ ಸತ್ಯಕ್ಕಂತೂ ಆಗಲ್ಲ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತಹ ಸಂದರ್ಭದಲ್ಲಿಯೇ yajamana ಎಂಟ್ರಿಯಾದ. ಅದರ ಪರಿಣಾಮ KGF record break ಆಗೋ ಲಕ್ಷಣಗಳು ಕಾಣ್ತಾ ಇದೆ. ಏನಿದು ಅಂತೀರಾ? ಎಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಆದ್ರೆ ಅದಕ್ಕಿಂತ ಮುಂಚೆ
ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಸದ್ಯ challenging star darshan ಅಭಿನಯದ yajamana ಸಿನಿಮಾ ವರ್ಲ್ಡ್ ವೈಡ್ ಬಿಡುಗಡೆಯಾಗಿದ್ದು ಎಲ್ಲೆಡೆಯೂ ಉತ್ತಮ ಪ್ರದರ್ಶನ ಕಾಣ್ತಿದೆ. ಅದಕ್ಕೂ ಮುಂಚೆ ತೆರೆ ಕಂಡಿದ್ದ KGF ಚಿತ್ರವು 75 ದಿನ ಪೂರೈಸಿ ಇನ್ನು ಹಲವು ಚಿತ್ರಮಂದಿರಗಳಲ್ಲಿ ಪ್ರದರ್ಶನವಾಗುತ್ತಲೇ ಇದೆ. ಈ ಎರಡು ಚಿತ್ರಗಳು ನಮ್ಮ ಕನ್ನಡದ ಹೆಮ್ಮೆಯ ಚಿತ್ರಗಳು. ಕನ್ನಡದಲ್ಲಿ ಅತಿ ಹೆಚ್ಚು ವೀಕ್ಷಣೆ ಕಂಡ ಟ್ರೇಲರ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ rocking star yash ಅವರ KGF chapter 1 trailer. ಇದೀಗ ಈ ದಾಖಲೆಯನ್ನ ಮುರಿಯೋಕೆ darshan yajamana ಸಜ್ಜಾಗಿದೆ. ಅಂದಹಾಗೆ ಎರಡೂ ಟ್ರೇಲರ್ಗಳು 18 ಮಿಲಿಯನ್ಗಳಾಗಿದ್ದು, ಆದರೆ KGF 1,71,467 ವ್ಯೂಸ್ಗಳ ಮುಂದಿದೆ. ನವೆಂಬರ್ 8ರಂದು ಬಿಡುಗಡೆಯಾಗಿದ್ದ KGF Kannada trailer ಇಲ್ಲಿಯವರೆಗೂ 18,624,894 ವ್ಯೂಸ್ಗಳ ವೀಕ್ಷಣೆಯನ್ನ ಪಡ್ಕೊಂಡು ಕನ್ನಡದ ಮಟ್ಟಿಗೆ ಮೊದಲ ಸ್ಥಾನದಲ್ಲಿದೆ. KGF ಮಟ್ಟಿಗೆ ಯಾವ ಟ್ರೇಲರ್ ಕೂಡ ಯಶಸ್ಸು ಕಂಡಿರಲಿಲ್ಲ. ಇನ್ನು KGF ದಾಖಲೆ ಮುರಿಯಲು ಕಷ್ಟ ಸಾಧ್ಯ ಅಂತ ಲೆಕ್ಕಾಚಾರ ಹಾಕ್ತಿದ್ದ ವೇಳೆ darshan ಅಭಿನಯದ yajamana trailer ಬಂತು. ನೋಡ ನೋಡುತ್ತಿದ್ದಂತೆಯೇ KGF ಸನಿಹಕ್ಕೆ ಬಂದ yajamana ಈಗ yash ಟ್ರೇಲರ್ ದಾಖಲೆ ಅಳಿಸಿ ಹಾಕೋ ಹಾದಿಯಲ್ಲಿದೆ. ಫೆಬ್ರವರಿ 9ರಂದು ರಿಲೀಸ್ ಆಗಿದ್ದ yajamana trailer ಇಲ್ಲಿಯವರೆಗೂ 18,453,427 ವ್ಯೂಸ್ಗಳನ್ನ ಪಡ್ಕೊಂಡಿದೆ. ಇನ್ನು KGF ವ್ಯೂಸ್ಗಳಿಗೆ ಹೋಲಿಸಿಕೊಂಡ್ರೆ ಯಜಮಾನನ ವ್ಯೂಸ್ಗೆ ಇನ್ನ 1,71,467 ವ್ಯೂಸ್ ಆದ್ರೆ KGF trailer ವೀಕ್ಷಣೆಯನ್ನ ಕ್ರಾಸ್ ಮಾಡ್ದಂಗಾಗುತ್ತೆ. ನೋಡಿದ್ರೆ yajamana ಸಿನಿಮಾ ಈ ದಾಖಲೆಯನ್ನ ಬ್ರೇಕ್ ಮಾಡಿದ್ರು ಕೂಡ ಅದು ಶಾಶ್ವತವಲ್ಲ. ಆ ರೆಕಾರ್ಡ್ ಬ್ರೇಕ್ ಮಾಡೋಕೆ ಇನ್ನೊಂದು ಟ್ರೇಲರ್ ಬರಬಹುದು. ಈಗ ಸಾಮಾಜಿಕ ಜಾಲತಾಣದಲ್ಲಿ ಕನ್ನಡ ಚಿತ್ರರಂಗ ಹೆಚ್ಚು ಸದ್ದು ಮಾಡ್ತಾ ಇದ್ದು, ಈ ನಂಬರ್ಸ್ ಎಲ್ಲ ದಿನದಿಂದ ದಿನಕ್ಕೆ ಧೂಳಿಪಟ ಆಗುತ್ತೆ. ಏನೇ ಆಗ್ಲಿ, ನಮ್ಮ ಕನ್ನಡದ KGF ಮತ್ತು yajamana ಮಾಡಿರೋ ಸಾಧನೆಗಳು ಖುಷಿ ಕೊಡುವಂತಹದ್ದು, ಹೆಮ್ಮೆಯ ವಿಚಾರ. ಏನಂತೀರಾ ಫ್ರೆಂಡ್ಸ್? ಮಿಸ್ ಮಾಡ್ದೆ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಥವಾ rocking star yash ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕ rocking star yash ಮತ್ತು d boss fans ಆಗಿದ್ರೆ ಮಿಸ್ ಮಾಡ್ದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.